ಪಂಚಭೂತಗಳಿಂದ ನಿರ್ಮಾಣವಾದ ಶರೀರ, ಅದಕ್ಕೆ ಪಂಚಭೂತಗಳಿಂದಲೇ ಚಿಕಿತ್ಸೆ ಆಗಬೇಕು ಅಂತಕ್ಕಂಥದ್ದನ್ನು ನೋಡ್ತಾ ಇದ್ವಿ. ಔಷಧಿಗಳು, ಹೊರಗಿನ ಔಷಧಿಗಳು ಅದು ಬಸವ ಸಮ್ಮತ ಅಲ್ಲ, BASAVANNA ವರು ಅದು ಒಪ್ಪಿಗೆ ಇಲ್ಲ. ಯಾವುದೇ ರೀತಿಯ ರಾಸಾಯನಿಕ ಔಷಧಿಗಳು ಇಲ್ಲದ ಕಾಲದಲ್ಲಿ, ಆಯುರ್ವೇದದ ಔಷಧಿಗಳು ಮಾತ್ರ ಇದ್ದಂತಹ ಕಾಲದಲ್ಲಿ, ಗಿಡಮೂಲಿಕೆಗಳು, ಭಸ್ಮಗಳು, ಅರಿಷ್ಟಗಳು ಅಂತಿದ್ವು ಆಗಿಲ್ಲ. ಈಗಲೂ ಇದಾವೆ ಬೇರೆ ಬೇರೆ ಅರಿಷ್ಟ ಅರಿಷ್ಟ ಅಂತ ಕೇಳಿರ್ಬೇಕು ನೀವು. ಅರ್ಜುನ ಅರಿಷ್ಟ, ಹಾ ದಶಮೂಲ ಅರಿಷ್ಟ, ಏನೇನೋ ಒಟ್ಟು ಇವೆಲ್ಲವೂ ಔಷಧಿ ಸಾಲಿನಲ್ಲೇ ಸೇರಿಸ್ಬಿಡ್ತಾರೆ BASAVANNA ವರು. ಮನುಷ್ಯನಾಗಿ ಹುಟ್ಟಿದ ಮೇಲೆ ಅವನು ಸರಿಯಾದ ಜ್ಞಾನಿ ಆಗಬೇಕಾದ್ರೆ, ಪರಮಾತ್ಮನ ನಿಯಮಗಳನ್ನು ಅರ್ಥ ಮಾಡ್ಕೋಬೇಕಾದ್ರೆ ಅವನು ಪಂಚಭೂತಗಳನ್ನೇ ಔಷಧಿಯನ್ನಾಗಿ ಬಳಸ್ಕೋಬೇಕು. ಜೊತೆಗೆ ಇನ್ನೊಂದಿದೆ, ಆರನೇದು. ಪಂಚಭೂತಗಳು ನಿಮಗೆಲ್ಲ ಬಾಯ್ಪಾಠ ಆಯ್ತಲ್ವ ಇವಾಗ? ಯಾವುದು? ಪೃಥ್ವಿ, ಅಪ್, ಅಪ್ ಅಂದ್ರೆ ಜಲತತ್ವ, ಆಮೇಲೆ ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವ. ಪೃಥ್ವಿ, ಅಪ್, ತೇಜ, ವಾಯು, ಆಕಾಶ. ಇಷ್ಟೇ ಇದ್ರೆ ಜೀವನ ನಡೆಯೋದಿಲ್ಲ, ಇಷ್ಟೇ ಇದ್ರೆ ಶರೀರ ನಿರ್ಮಾಣ ಆಗೋದಿಲ್ಲ. ಶರೀರ ಚೈತನ್ಯ ತಾಳ್ಬೇಕಾದ್ರೆ, ಶರೀರ ಜೀವ ತಾಳ್ಬೇಕಾದ್ರೆ ಇನ್ನೊಂದು ಆರನೇದೊಂದು ತತ್ವ ಬೇಕು. ಯಾವ್ದದು ಗೊತ್ತಿಲ್ವಾ? ಆತ್ಮತತ್ವ. ಅಂದ್ರೆ ನಾವಿಲ್ಲಿ ತಿಳ್ಕೋಬೇಕು, ಬರೀ ಪ್ರಾಣ ಅಂದ್ರೆ ಗಾಳಿ ಅಂತ ಇದ್ದಿದ್ರೆ ನಿಮ್ ಬಲೂನ್ಗೂ ಜೀವ ಬರ್ಬೇಕಾಗಿತ್ತಲ್ವಾ? ಬಲೂನ್ ಜೀವ ಇದೆಯಾ? ಬಲೂನಲ್ಲಿ ಗಾಳಿ ಇದೆಯಲ್ಲ, ಬಲೂನಲ್ಲಿ ಗಾಳಿ ಇದೆ, ತಲ್ದಿಂಬಲ್ ಗಾಳಿ ತುಂಬ್ತೀರಿ, ಏನೆಲ್ಲ ಮಾಡ್ತೀರ, ಅದಕ್ಕೇನು ಜೀವ ಬಂದ್ಬಿಡ್ತದಾ? ಇಲ್ಲ. ಪ್ರಾಣ ಅಂತ ಅನ್ನಿಸ್ಕೋಬೇಕಾದ್ರೆ ಗಾಳಿಯ ಜೊತೆಗೆ ಇನ್ನೊಂದೇನೋ ಬೇಕು. ಗಾಳಿನೂ ಬೇಕು, ಗಾಳಿಯ ಜೊತೆಗೆ ಇನ್ನೊಂದೇನೋ ಬೇಕು. ಅದಕ್ಕೆ ಏನಂತ ಕರೆದಿದ್ದಾರೆ? ಆತ್ಮ ಅಂತ ಕರೆದಿದ್ದಾರೆ. ಈ ಆರೂ ತತ್ವಗಳಿಂದ ಆಗಿರ್ತಕ್ಕಂಥದ್ದು ಏನಂತ ಕರೆಯೋಣ ಇದಕ್ಕೆ? ದೇಹ, ಶರೀರ ಅಂತ ಕರೆದಿದ್ದಾರೆ ಇದಕ್ಕೆ. ನಾವು ಆರೋಗ್ಯದ ನಿಯಮಗಳನ್ನು ತಿಳ್ಕೋಬೇಕಾದ್ರೆ ನಮ್ಮ ಶರೀರವನ್ನು ಕುರಿತಾಗಿ ತಿಳ್ಕೋಬೇಕು.
ನಮ್ಮ ಶರೀರವನ್ನು ನಾವು ಇಷ್ಟಪಡೋ ಹಾಗಾಗಬೇಕು. ಈಗ ಬಹಳ ಜನರಿಗೆ ತಮ್ಮ ತಮ್ಮ ಶರೀರ ಇಷ್ಟದಾಯಕವಾಗಿಲ್ಲ. ನಿಮ್ಮ ನಿಮ್ಮ ಶರೀರ ನಿಮಗೆ ಇಷ್ಟದಾಯಕವಾಗಿದೆಯಾ? ಇಲ್ಲ. ಎದೆ ಉರಿ, ಹೊಟ್ಟೆ ಉರಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಶುಗರ್, ಆಮೇಲೆ ನಾನು ದಪ್ಪ ಆಗಬಾರ್ದು ಅಂತೀನಿ, ಸಿಕ್ಕಾಪಟ್ಟೆ ದಪ್ಪ ಆಗ್ಬಿಟ್ಟಿದ್ದೀನಿ. ನಾನು ಏನು ದಪ್ಪ ಆಗಬೇಕು, ತೆಳ್ಳಗಿರಬಾರ್ದು ಅಂತೀನಿ, ಸಿಕ್ಕಾಪಟ್ಟೆ ತೆಳ್ಳಗಾಗ್ತಾ ಇದ್ದೀನಿ. ಒಟ್ಟು ಶರೀರದ ಬಗ್ಗೆ ನಮಗೆ ಸರಿಯಾದ ಪ್ರೇಮ ಇಲ್ಲ, ಪ್ರೀತಿ ಇಲ್ಲ, ಶರೀರದ ಬಗ್ಗೆ ಗೊತ್ತೇ ಇಲ್ಲ. ಏನೋ ಒಂದು ಶರೀರ ಬಂತು, ಆಮೇಲೆ ಬಹಳಷ್ಟು ಜನ ನಾನೇ ಶರೀರ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಈ ಶರೀರವೇ ನಾನು, ಈ ಶರೀರವೇ ನಾನು. ನಿಜವಾಗಿಯೂ ಶರೀರವನ್ನು ನೀವಾ? ನಿಮ್ಮ ಶರೀರಕ್ಕೆ ಏನಂತ ಕರಿತೀರಿ? ನನ್ನ ಶರೀರ, ನನ್ನ ತಲೆ, ನನ್ನ ಹೊಟ್ಟೆ, ನನ್ನ ಎದೆ, ನನ್ನ ಹೃದಯ, ನನ್ನ ಕರುಳು. ಹೃದಯ ನಾನೇ ಹೃದಯ ಅಂತ ಅನ್ನೋರು ಯಾರನ್ನ ಕೇಳಿದ್ದೀರಾ? ನಾನೇ ಹೃದಯ ರೀ ಅಂತ ಅನ್ನೋರು ಯಾರು ಇದ್ದಾರಾ ಇದು ಜಗತ್ನಾಗ? ಯಾವ್ದು ಅಡ್ನೂ ಅನ್ನಲ್ಲ. ಏನಂತ? ನನ್ನ ಹೃದಯ, ನನ್ನ ಹೊಟ್ಟೆ, ನನ್ನ ಕಾಲು, ನನ್ನ ಕೈ. ಹಾಗಾದ್ರೆ ನಾನು ಯಾರಿಲ್ಲಿ? ಈ ಶರೀರ ನನ್ನದು ಅಂದಮೇಲೆ ಹಾಗಾದ್ರೆ ನಾನು ಯಾರು? ಪ್ರಾಣವಾ? ಪ್ರಾಣ ನಾನು ಅಂದರೆ ಮಲಗಿದ್ದಾಗ ನಮಗೆ ಗೊತ್ತಿಲ್ಲ, ಪ್ರಾಣ ಇರುತ್ತೆ ಮಲಗಿದ್ದಾಗ. ಪ್ರಾಣ ಇರುತ್ತೆ ಇಲ್ವ ಮಲಗಿದ್ದಾಗ? ಗಾಢ ನಿದ್ರೆ ಹೋದಾಗ ಉಸಿರಾಡ್ತಿರುತ್ತೆ, ಪ್ರಾಣ ಇರುತ್ತೆ. ಅಲ್ಲಿ ನಾನು ಇರ್ತೀನ ಗಾಢ ನಿದ್ರೆ ಒಳಗೆ? ಇಲ್ಲ. ಎಲ್ಲಿ ಮಲಗಿದ್ದೆ ಗೊತ್ತೇ ಆಗ್ಲಿಲ್ಲ ಮಾರಾಯ, ಹೆಂಗ್ ನಿದ್ದೆ ಹತ್ತಿತ್ತಂದ್ರೆ ಅಂತೀವಿ, ಹೌದಾ ಇಲ್ವಾ? ಹಾಗಾದ್ರೆ ದೇಹ ನನ್ನದು, ಆಮೇಲೆ ನನ್ನ ಪ್ರಾಣ ಅಂತ ಬಳಸ್ತೀವಿ. ಆದರೆ ದೇಹ ಪ್ರಾಣ ನನ್ನ ಮನಸ್ಸು, ನನ್ನ ಬುದ್ಧಿ ಅಂತ ಬಳಸ್ತೀವಿ. ನಾನೇ ಬುದ್ಧಿ ಅಂತ ಏನಾದ್ರು ಬಳಸ್ತೀರಾ? ನನ್ನ ಮನಸ್ಸು ಯಾಕೋ ಚಂಚಲ ಆಗಿದೆಯಪ್ಪ ಅಂತೀರ, ಹೌದಾ ಇಲ್ವಾ? ನನ್ನ ಮನಸ್ಸಿಗೆ ಯಾಕೋ ಸಮಾಧಾನ ಇಲ್ಲಪ್ಪ ಅಂತೀರಿ. ಹಾಗಾದ್ರೆ ನೀವು ಮನಸ್ಸಲ್ಲ, ನನ್ನ ಮನಸ್ಸು, ನಿಮ್ಮ ಮನಸ್ಸು, ನಿಮ್ಮ ಬುದ್ಧಿ. ನನಗೆ ಅಹಂಕಾರ ಜಾಸ್ತಿ ಆಗಿದೆಯಪ್ಪ, ನಾನೇ ಅಹಂಕಾರ ಜಾಸ್ತಿ ಆಗಿದ್ದೀನಿ ಅಂತ ಯಾರಾದ್ರೂ ಹೇಳ್ತೀರಾ? ಇಲ್ಲ. ಹಾಗಾದ್ರೆ ಮನಸ್ಸು, ಬುದ್ಧಿ, ಅಹಂಕಾರ ಇದೆಲ್ಲದರ ಹಿಂದೆ ಇರೋರು ಯಾರು? ನಾನು. ನಾನು ಅಂದ್ರೆ ಯಾರಲ್ಲಿ? ಆತ್ಮ. ನಾನು ಅಂದ್ರೆ ಯಾರಿಲ್ಲಿ? ಅದಕ್ಕೆ ಈಗ ಇಲ್ಲಿ ನೀವೇನಂತೀರಿ? ಜಯಣ್ಣನ ಆತ್ಮ, ಜಯಣ್ಣನ ಆತ್ಮ, ಜಯಣ್ಣನೇ ಆತ್ಮ ಅಂತ ಯಾರಾದ್ರೂ ಅಂತೀರಾ? ಸಿದ್ದಪ್ಪನ ಆತ್ಮ, ಸಿದ್ದಪ್ಪನೇ ಆತ್ಮ ಅಂತ ಯಾರನ್ನಿಲ್ಲ. ಹಾಗಾದ್ರೆ ಹೆಸರು ಕೊಟ್ಟಿರೋದು ಯಾವುದಕ್ಕೆ? ದೇಹಕ್ಕೆ. ದೇಹ ಪ್ರಾಣ ನಮ್ಮ ಕಣ್ಣಿಗೆ ಕಾಣಿಸೋದು ದೇಹ, ಅದಕ್ಕೆ ನಾವು ಹೆಸರು ಕೊಟ್ಟಿದ್ದೀವಿ. ಆದ್ರಿಂದ ಈ ದೇಹ ನಾನಲ್ಲ, ಆದರೆ ಇದರಲ್ಲಿರೋ ಅಷ್ಟು ದಿವಸ ನಂದಿದು.
ಇದರಲ್ಲಿರೋ ಅಷ್ಟು ದಿವಸ ನಂದು. ಈಗ ನೋಡ್ರಿ, ನಿಮಗೊಂದು ಮನೆ ಕೊಡ್ತಾರೆ ಯಾರಾದರೂ, ಏನೂ ಖರ್ಚಿಲ್ಲಪ್ಪ, ಸಾಲ ಇಲ್ಲ, ಏನಿಲ್ಲ. ನಿಮ್ಮ ಅಪ್ಪ ನಿಮ್ಗೊಂದು ಮನೆ ಕಟ್ಸ್ಕೊಟ್ಬಿಡ್ತಾರೆ, ಅಥವಾ ಮನೆ ನಿಮ್ಮ ಹೆಸರಿಗೆ ಅವರೇ ಕಟ್ಸಿದ್ದನ್ನ ನಿಮ್ಮ ಹೆಸರಿಗೆ ಮಾಡ್ತಾರೆ. ನಿಮ್ಗೆ ಖುಷಿ ಆಗುತ್ತಾ ಇಲ್ವಾ? ನಿಮ್ಮ ಹೆಸರಿಗೆ ಒಂದು ಮನೆ ಬಂದರೆ, ಸ್ವಂತ ಮನೆ, ಸಾಲ ಇಲ್ಲ ಅಂಥದ್ದೊಂದು ಮನೆ ಬಂದ್ರೆ ನಿಮ್ಗೆ ಸಂತೋಷ ಆಗುತ್ತೆ ಇಲ್ರಿ? ಆಗುತ್ತಾ ಇಲ್ವಾ? ಅದನ್ನ ಸ್ವಚ್ಛ ಇಟ್ಕೊಂತೀರಾ ಇಲ್ವಾ? ಆ ಮನೆ ಧೂಳು ಹೊಡಿತೀರಿ, ಕಸ ಹೊಡಿತೀರಿ, ಎಲ್ಲ ಮಾಡ್ತೀರಿ, ಸಿಕ್ ಸಿಕ್ಕಲ್ಲಿ ಮಳೆ ಹೊಡೆಯೋದಿಲ್ಲ, ಅದನ್ನು ಸಂರಕ್ಷಣೆ ಮಾಡ್ತೀರಿ. ಜಾಡ್ಗಟ್ಟಿದ್ರೆ ಆ ಜಾಡ್ರ ಬಲೆ ಕಟ್ಟಿದ್ರೆ ಅದನ್ನೆಲ್ಲ ಸ್ವಚ್ಛ ಮಾಡ್ತೀರಿ. ಅಂದ್ರೆ ಮನೆಯನ್ನ ಸ್ವಚ್ಛ ಮಾಡ್ತೀರಿ, ಮನೆಯನ್ನ ಚೆನ್ನಾಗಿ ಇಟ್ಕೊಂತೀರಿ. ಆಮೇಲೆ ಮನೆ ಒಳಗಡೆ ಏನೇನೇನೋ ತಂದು ತುಂಬ್ತೀರಾ? ಮನೆ ಒಳಗಡೆ ಏನೇನೇನೋ ಉಪಯೋಗ ಇಲ್ಲದ ವಸ್ತುಗಳನ್ನೆಲ್ಲ ತಂದು ತುಂಬ್ಕೊಂತೀರಾ? ಆ ಮುನ್ಸಿಪಾಲ್ಟಿ ಕಸ ಅದೆಲ್ಲ ನಿಮ್ಮ ಮನೆ ಒಳಗೆ ತಂದು ತುಂಬ್ಕೊಂತೀರೇನ್ರಿ? ಇಲ್ಲ. ಇನ್ನು ನಿಮ್ಮ ಮನೆ ಕಸ ಅಂತ ಹೊಡೆದ್ಬಿಟ್ಟು ಹೊರಗೆ ಹಾಕ್ತೀರಿ, ರೋಡ್ಗೆ ಹಾಕ್ತೀರಾ? ಇಲ್ಲ. ಇವಾಗ ಗಾಡಿ ಬರ್ತಾವಲ್ಲ, ಗಾಡಿ ಕೊಡ್ತೀರಿ. ಮನೆ ಎಷ್ಟು ಚೆನ್ನಾಗಿ ಇಟ್ಕೊಂತೀರಿ. ಇನ್ನು ಸಾಲ ಮಾಡಿ ಕಟ್ಸಿದ ಮನೆ ಆದ್ರಂತೂ ಇನ್ನೂ ಚೆನ್ನಾಗಿ ಇಟ್ಕೊಂತೀರಿ, ಹೌದಲ್ವಾ? ಸಾಲ ಮಾಡಿ ಕಟ್ಸಿದ ಮನೆ ಆದ್ರೆ ಇನ್ನೂ ಚೆನ್ನಾಗಿ ಇಟ್ಕೊಂತೀರಿ. ಆದರೆ ಆ ಮನೆಗಿಂತಲೂ ಶ್ರೇಷ್ಠವಾದದ್ದು ನಮ್ಮ ದೇಹ ಅಂತ ಯಾರಿಗಾದ್ರೂ ಅನ್ಸಿದೆಯಾ? ನೀವು ಹುಟ್ಟಿದಾಗ ಏನೋ ಕೆಲವರು ಒಂದಷ್ಟು ಎರಡು ಜೀವಗಳು, ಮೂರು ಜೀವ, ನಾಲ್ಕು ಜೀವ ಸಂತೋಷ ಪಡ್ತಾವ, ಗೊತ್ತಾಯ್ತಾ? ತಾಯಿ ತಂದೆ ಸಂತೋಷ ಪಡ್ತಾರೆ, ಅಜ್ಜ ಅಜ್ಜಿ ಸಂತೋಷ ಪಡ್ತಾರೆ, ಅಕ್ಕಪಕ್ಕದವ್ರು ಸ್ವಲ್ಪ ಸಂತೋಷ ಪಡ್ಬೋದು. ನಿಮಗೆ ಈ ದೇಹ ಬಂದಿಂದಂತೂ ನಿಮಗೆ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ದೇಹ ಬರುವಾಗ ನಮಗೇನು ಪರಮಾತ್ಮ ಕೇಳಿಲ್ಲ, ಹೇಳಿಲ್ಲ. ಹೇಳಿದಾನೆ? ಕೇಳಿದಾನ? ಕೇಳಿದಾನೇನ್ರಿ? ನಿಮಗೆ ಎಂಥ ದೇಹ ಬೇಕು? ಹಂಗಾಗಿದ್ರೆ ನಾನು ಈ ದೇಹ ಯಾಕೆ ಆರಿಸ್ಕೊಂತಿದ್ದೆ? ಕಣ್ಣಿಲ್ಲದ ದೇಹ ಆರಿಸ್ಕೊಂತಿದ್ನಾ? ಏ ಬೇಡಪ್ಪ, ನನಗೆ ಒಳ್ಳೆ ಜಟ್ಟಿ ಪೈಲ್ವಾನ್ ಅಂತ ಅಂತಿದ್ದೆ ಏನಾದರೂ, ಅಥವಾ ಆಟಗಾರ, ಕ್ರಿಕೆಟು, ವಿರಾಟ್ ಕೊಹ್ಲಿ, ಯಾವ್ದಾದ್ರು ಶರೀರ ಕೊಡಪ್ಪ ನನಗೆ, ಈ ಶರೀರ ಬೇಡ ಅಂತ ಅಂತಿದ್ನೇನಲ್ವಾ? ಆದ್ರೆ ದೇವ್ರು ಕೇಳೇ ಇಲ್ಲ ನಮ್ಮನ್ನ. ಸುಮ್ಮನೆ ಬಂತು, ಒಂದು ಐದು ವರ್ಷ ಆದ್ಮೇಲೆ ನಮಗೆ ಗೊತ್ತಾಯಿತು ನಾನು ಇಂಥವ್ರ ಮಗ, ಅದು ನಾನು ದೇಹ ಬೇರೆ ಅಂತ ಗೊತ್ತಾಗಿಲ್ಲ ಅವಾಗ. ದೊಡ್ಡವ್ರು ಆಗ್ತಾ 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 ರೋಗ ಜಾಸ್ತಿ ಬರ್ತಾ ಬರ್ತಾ, ದುಃಖದ ಮೇಲೆ ದುಃಖ, ಪೆಟ್ಟ ಮೇಲೆ ಪೆಟ್ಟು ಬೀಳ್ತಾ ಬೀಳ್ತಾ, ಓಹೋ ಇಲ್ಲೇನೋ ಬೇರೆ ಇದೆ, ಓ ಇಲ್ಲೇನೋ ಬೇರೆ ಇದೆ, ಈ ದೇಹ ನಾನಲ್ಲ, ಈ ದೇಹ ನಂದು ಅಂತ ವಿಚಾರ ಮಾಡಕ್ ಹಚ್ತಾ. ಅದು ಇಲ್ಲಿಗೆ ಬಂದ್ರೆ, ಇಂಥ ಇಂಥ ಪ್ರವಚನಗಳಿಗೆ ಬಂದ್ರೆ ನಾವು ಸ್ವಲ್ಪ ನಿಮ್ಮ ತಲೆ ತಿಂತೀವಿ, ಹೌದಾ? ಅಲ್ಲಿ ಧಾರಾವಾಹಿ ನೋಡುವಾಗ ನಿಮಗೆ ಇದ್ರ ಬಗ್ಗೆ ಏನು ವಿಚಾರ ಹಚ್ತಾರೆ ನಿಧಾನ, ಈ ವಿಚಾರಕ್ಕೆ ಹಚ್ತಾರೆ ನಿಮ್ಮನ್ನ ಟಿವಿ ಒಳಗೆ? ಏನಿಲ್ಲ, ಇನ್ನೂ ಏನೇನೋ ಕುಲ್ಗೆಡಿಸಿ ಇನ್ನೂ ಜಗಳ ಆಡ್ರಿ, ಇನ್ನೂ ಕೋರ್ಟ್ಗೆ ಹೋಗ್ರಿ, ಇನ್ನೂ ಧಾರಾವಾಹಿ ನೋಡ್ರಿ, ಇನ್ನೂ ಚೆನ್ನಾಗಿ ಬೈಯೋದು ಕಲೀರಿ, ಇದನ್ನೇ ಕಲಿಸ್ತಾರೆ ಹೊರತು ನೀನು ಯಾರಪ್ಪ, ನಿನ್ನ ದೇಹ ಏನು, ನಿನ್ನ ದೇಹ ಯಾಕೆ ಬಂದಿದೆ, ಅದನ್ನು ಹೇಗೆ ಇಟ್ಕೋಬೇಕು ಅಂತ ಒಂದಾದರೂ ಕಾರ್ಯಕ್ರಮದಲ್ಲಿ. ಮತ್ತು ಅದೊಂದು ಹೇಳಿರ್ತೀನಿ, ನಮ್ಮ BASAVA TV ಬಿಟ್ಟು BASAVA ಟಿವಿನಲ್ಲಿ ಹೇಳ್ಕೊಡ್ತಾರೆ. BASAVA TV ನೀವು ಬಹಳ ಜನ ನೋಡೋದು ರೂಢಿಸ್ಕೊಂಡಿದ್ದೀರಲ್ಲ, ನನಗೆ ಗೊತ್ತಿಲ್ಲ, ರೂಢಿಸ್ಕೊಳ್ಳಿ. ಕೆಟ್ಟ ಕೆಟ್ಟ ಅಡ್ವರ್ಟೈಸ್ಗಳಿಲ್ಲ, ಆಮೇಲೆ ವೈಭವೀಕರಿಸಿದ ಅಥವಾ ಕೆಟ್ಟ ಸುದ್ದಿಗಳಿಲ್ಲ, ಕ್ರೈಮ್ ಡೈರಿ ಇಲ್ಲ, ಕ್ರೈಮ್ ಸ್ಟೋರಿ ಇಲ್ಲ. ಆದರೆ ಎಲ್ಲರೂ ತೋರಿಸೋದು ಅದೇ ಕೆಟ್ಟದ್ದೇ, ಕೊಲೆ ಮಾಡಿದ್ದಂಗೆ, ಅತ್ಯಾಚಾರ ಆಗಿದ್ದಂಗೆ, ಅಲ್ಲಿ ನಿಗೂಢದ ಸಾವಾಗಿದ್ದಂಗೆ, ಬರೀ ಇಂಥದ್ದೇ. ಅದಕ್ಕಿಂತ ನೂರಾರು ಸಾವಿರಾರು ಒಳ್ಳೆ ಕೆಲಸ ಆಗಿರ್ತವೆ, ಅದನ್ನು ಯಾರೂ ತೋರಿಸೋದಿಲ್ಲ, ಯಾವ ಟಿ ವಿಯವರು ತೋರಿಸೋದಿಲ್ಲ. ಇಲ್ಲಿ ಇಷ್ಟು ಜನ ಕೂತು ಶಾಂತವಾಗಿ ಪ್ರವಚನ ಕೇಳ್ತೀರಿ, ಉಪವಾಸ ಮಾಡ್ತೀರಿ, ಮಾತ್ರೆಗಳನ್ನ ಬಿಟ್ಟು ಬದುಕ್ತೀರಿ. ಯಾರಾದರೂ ಟಿ ವಿಯವ್ರು ಬಂದು ನೋಡಿಸ್ ಮಾತಾಡಿಸ್ತಾರೆ ನಿಮ್ಮನ್ನು? BASAVA TV ಬಿಟ್ಟರೆ. ಅದೇ ನಾನು ಒಂಚೂರು ಏನಾರು ಕೆಟ್ಟದ್ದು ಮಾಡಿಬಿಡ್ಲಿ ಬೇಕಾದ್ರೆ. ಅಂದರೆ ಯಾಕೆ ಜಗತ್ತಿನಲ್ಲಿ ಕೆಟ್ಟದ್ದು ಜಾಸ್ತಿ ಆಗ್ತಾ ಇದೆ, ಕೆಟ್ಟದ್ದು ಪ್ರಸಾರ ಆಗ್ತಾ ಇದೆ ಅಂದರೆ ಒಳ್ಳೇದನ್ನು ಹೇಳ್ಕೊಡೋರಿಲ್ಲ, ಒಳ್ಳೇದನ್ನು ಪ್ರಸಾರ ಮಾಡೋರಿಲ್ಲ. ಒಳ್ಳೇದು ಸಾಕಷ್ಟಿದೆ ಜಗತ್ತಿನಲ್ಲಿ, ಆದರೆ ಸಕಾರಾತ್ಮಕವಾಗಿ ಒಳ್ಳೇದಕ್ಕೇ ನಿಂತ್ಕೊಂಡು ನನಗೆ ದುಡ್ಡು ಬೇಡ, ದುಡ್ಡು ಬರೆದಿದ್ರೂ ಚಿಂತೆ ಇಲ್ಲ, ಕಷ್ಟಪಟ್ಟಾದರೂ ಒಳ್ಳೇದನ್ನು ಪ್ರಸಾರ ಮಾಡ್ತೀನಿ ಅನ್ನುವಂತಹ ಟೊಂಕ ಕಟ್ಟಿ ನಿಂತವ್ರು ಎಷ್ಟು ಜನ ಇದ್ದಾರೆ ಈ ಜಗತ್ತಿನಲ್ಲಿ? ನಮ್ಮ ದೇಶದಲ್ಲಿ ಎಷ್ಟು ಜನ ಇದ್ದಾರೆ, ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ? ನಾವು ಅದನ್ನು ಮಾಡಬೇಕು.